ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchen ಸ್ವಾಗತ. ಇವತ್ತು ನಾನು ಮಾಡ್ತಿರೋದೊಂದು ಹೋಟೆಲ್ ಥರನೇ ಒಂದು ಇಡ್ಲಿ ದೋಸೆಗೆಲ್ಲ ಸೂಟಿಯಾಗಿ ಒಂದು ಸಾಂಬಾರು ರೆಸಿಪಿ ಮಾಡೋದು. ನಮ್ಮದು ಹೋಟೆಲೆಲ್ಲ ಹೋಗೋಣ ಟೈಮಲ್ಲಿ ತೆಳುವಾಗಿ ಸಾಂಬಾರು ಸಿಕ್ಕಿಲ್ವಾ, ಅದೇ ಥರನೇ ಜಾಸ್ತಿ ಇಂಗ್ರೀ ಜಾಸ್ತಿ ತರಕಾರಿ ಏನೂ ಇಲ್ಲ, ಅದು ಬೇಗ ರೆಡಿ ಹಾಕೋಣ ಒಂದು ಸಾಂಬಾರು ರೆಸಿಪಿ ನೋಡಬೇಕು. ಎಲ್ಲರೊಂದು ಈ ರೀತಿಯಲ್ಲಿ ಒಂದು ಟ್ರೈ ಮಾಡಬೇಕು. ಅದಕ್ಕೆ ನಾನೊಂದು ಬಾಣಲೆಯಲ್ಲಿ ಒಂದೂವರೆ ಟೀ ಸ್ಪೂನು ಆಯಿಲ್ ಹಾಕಿಟ್ಟಿದ್ದೀವಿ. ಎರಡು ಟೀ ಸ್ಪೂನು ಧನಿಯಾ ಬೀಜ, ಒಂದು ಟೀ ಸ್ಪೂನು ಜೀರಿಗೆ, ಒಂದು ಪೀಸು ಚಕ್ಕೆ, ಒಂದು ಕಾಲು ಟೀ ಸ್ಪೂನು ಮೆಂತ್ಯಕಾಳು, ಒಂದು ಟೀ ಸ್ಪೂನು ಕಡಲೆಬೇಳೆ. ಇದೆಲ್ಲ ಹಾಕಿ ಸ್ಟವ್ ಲೋ ಫ್ಲೇಮಲ್ಲಿ ಹಾಕಿ ಇದೆಲ್ಲ ಒಂದು ರಾಸ್ ರೋಸ್ಟ್ ಮಾಡಬೇಕು. ಒಂದು ಆರು ಏಳು ಪೀಸು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನು ಅಕ್ಕಿ ಹಾಕಿ, ಇನ್ನೊಂದು ಎರಡು ಟೀ ಸ್ಪೂನು ತೆಂಗಿನಕಾಯಿ ತುರಿ ಹಾಕೋಣ, ಒಂದು ಈರುಳ್ಳಿ ಕಟ್ ಮಾಡಿದ್ದು, ಒಂದು ಹತ್ತು ಪೀಸು ಬೆಳ್ಳುಳ್ಳಿ. ಈಗ ಇದೆಲ್ಲ ರೆಡಿಯಾಗಿದ್ದು, ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಫ್ರೈ ಆಗೋಕ್ಕೆ ಅವಶ್ಯಕ ಇಲ್ಲ, ತೆಂಗಿನಕಾಯಿ ಇದೆಲ್ಲ ರೆಡಿಯಾಗಿದ್ದು ಇದೊಂದು ಮಿಕ್ಸಿ ಜಾರ್ಲಿ ಹಾಕಿ. ಈಗ ಅದೆಲ್ಲ ತಣ್ಣಕ್ಕಾಗಿದ್ದು ಈ ಟೈಮಲ್ಲಿ ಮಿಕ್ಸಿ ಜಾರ್ಲಿ ಹಾಕಿಟ್ಟಿದ್ದೀವಿ. ಬೇಕಾಗಿರೋ ನೀರು ಹಾಕಿ ಚೆನ್ನಾಗಿ ನುಣ್ಣಕ್ಕೆ ನುಣ್ಣಕ್ಕೆ ಪೇಸ್ಟ್ ಮಾಡಬೇಕು. ಎಲ್ಲ ನುಣ್ಣಕ್ಕೆ ಪೇಸ್ಟ್ ಮಾಡಿಟ್ಟಿದ್ದೀವಿ. ಬಿಸಿಯಾಗಿ ಹೋಗಲಿ ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಕಟ್ ಮಾಡಿದ್ದೀವಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಪೌಡ್ರು, ಇನ್ನೊಂದು ಮೂರು ಟೊಮಾಟೊ ಕಟ್ ಮಾಡಿದ್ವಿ, ರುಚಿಗೆ ತಕ್ಕಷ್ಟು ಉಪ್ಪು. ಟೊಮಾಟೊ ಚೆನ್ನಾಗಿ ಕುಕ್ ಆಗಬೇಕು. ಕಾಲು ಟೀ ಸ್ಪೂನ್ ಅರಿಶಿನ ಪೌಡ್ರು. ಈಗ ನಮ್ಮದು ಟೊಮಾಟೊ ಎಲ್ಲ ರೆಡಿಯಾಗಿದೆ ಟೈಮಲ್ಲೂ ಇದು ತೊಗರಿ ಬೇಳೆ ನಾನು ಉಪ್ಪು ಅರಿಶಿನ ಪೌಡ್ರ್ ಹಾಕಿ ಕುಕ್ಕರ್ಲು ಒಂದು ಐದು ವಿಸಿಲು ಕೂಗಿದ್ದು ಚೆನ್ನಾಗಿ ಕುಕ್ಕಾಗಿ ಒಡೆದಾಕಿದ್ದು ನಾನು ಇದು ಹಾಕೋಣ. ಬೇಳೆ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕಿ ಇದು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದೀತು ಈ ಟೈಮಲ್ಲೂ ನಮ್ಮದು ರೆಡಿ ಹಾಕಿಲ್ವಾ ಮಿಕ್ಸಿ ಜಾರ್ಲು ಮಸಾಲೆ ಎಲ್ಲ ಅದು ಹಾಕಿ ಮಸಾಲೆ ಹಾಕಿದೆಲ್ಲ ಹಾಕಿ ಚೆನ್ನಾಗಿ ಇದು ಕುದಿಸ್ಬೇಕು. ಚೆನ್ನಾಗಿ ಕುದೀತು ಈ ಟೈಮಲ್ಲೂ ನೀರು ಹಾಕಬೇಕು. ಮಿಕ್ಸಿ ಜಾರ್ಲು ನಾನೊಂದು ಕಪ್ಪು ನೀರು ಹಾಕಿದ್ದು, ಸ್ವಲ್ಪ ಹುಣಸೆ ರಸ ಹಾಕೋಣ, ಹುಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕೋಣ. ಈಗ ಅದು ಚೆನ್ನಾಗಿ ಕುದಿಸ್ ಕುದೀತು ಈ ಟೈಮಲ್ಲಿ ಸ್ವಲ್ಪ ಬೆಲ್ಲ ಪೌಡ್ರ್ ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋಣ.
ಚೆನ್ನಾಗಿ ಎಲ್ಲ ಮಿಕ್ಸ್ ಹಾಕಬೇಕು. ಜಾಸ್ತಿ ತೆಳು ಆಗಬೇಡ, ಜಾಸ್ತಿ ಗಟ್ಟಿ ಆಗಬೇಡ. ಹೋಟೆಲ್ ಹೋಟೆಲೆಲ್ಲ ನಮ್ಗೆ ಸಿಕ್ಕಿಲ್ವಾ ದೋಸೆ ಇಡಲಿಕ್ಕೆಲ್ಲ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲದ, ತರಕಾರಿ ಇಲ್ಲದ ಈ ರೀತಿಯಲ್ಲಿ ಒಂದು ಸಾಂಬಾರು. ಅದಕ್ಕೆ ಜಾಸ್ತಿ ಗಟ್ಟಿ ಆಗಬಾರ್ದು, ಜಾಸ್ತಿ ತೆಳು ಆಗಬಾರ್ದು, ಆ ರೀತಿಯಲ್ಲಿ ಹಾಕಬೇಕು. ಚೆನ್ನಾಗಿ ಕುದಿಸಬೇಕು. ಈಗ ಇದೆಲ್ಲ ಚೆನ್ನಾಗಿ ಕುದೀತು. ಈ ಟೈಮಲ್ಲೂ ಸ್ಟವ್ ಆಫ್ ಮಾಡಬೇಕು. ಈಗ ಈಸಿಯಾಗಿ ಸಾಂಬಾರು ರೆಡಿ ಆಗಿಲ್ವಾ? ಹೋಟೆಲೆಲ್ಲ ಸಿಕ್ಕಿಲ್ವಾ ಚೆನ್ನಾಗಿ ತ ತೆಳುವಾಗಿ ಸಾಂಬಾರು ಹೋಟೆಲ್ಲು ಇಡ್ಲಿ ದೋಸೆಕ್ಕೆಲ್ಲ ಸಿಕ್ಕಲ್ವಾ, ಆ ರೀತಿಯಲ್ಲಿ ಬೇಗ ಈಸಿಯಾಗಿ ರೆಡಿ ಆಗೋಣ ಒಂದು ಸಾಂಬಾರು ರೆಸಿಪಿದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿನೊಂದು ಶೇರ್ ಮಾಡಿ. ಎಲ್ಲರೂ ಈ ರೀತಿಯಲ್ಲಿ ಒಂದು ಟ್ರೈ ಮಾಡಬೇಕು. ಓಕೆ, ಬಾಯ್.